ನಿಮ್ಮ ಮಗು ಕತ್ತಲೆ ಅಂದ್ರೆ ಹೆದರಿಕೊಳ್ತಾ? ಅಯ್ಯೋ, ಇದೇನೋ ದೊಡ್ಡ ಸಮಸ್ಯೆ ಅಂತ ತಲೆ ಕೆಡಿಸ್ಕೋಬೇಡಿ. ನಿಜ ಹೇಳ್ಬೇಕಂದ್ರೆ ಈ ಭಯ ಅನ್ನೋದು ಒಂದು ತೊಂದರೆಯಲ್ಲ, ಬದಲಿಗೆ ನಮ್ಮನ್ನ ಅಪಾಯಗಳಿಂದ ಕಾಪಾಡೋಕೆ ಲಕ್ಷಾಂತರ ವರ್ಷಗಳಿಂದ ನಮ್ಮ ಜೊತೆಗೆ ಇರೋ ಒಂದು ರಕ್ಷಾ ಕವಚ. ಸಾವಿರ ಸಾವಿರ ವರ್ಷಗಳ ಹಿಂದೆ ರಾತ್ರಿಯಂದ್ರೆ ಸುಮ್ನೆ ಕತ್ತಲಾಗಿರ್ಲಿಲ್ಲ, ಅದು ನಿಜಕ್ಕೂ ಪ್ರಾಣಕ್ಕೆ ಸಂಚಕಾರ ತರುವ ಸಮಯವಾಗಿತ್ತು. ಆ ಕಾಲದ ಕಗ್ಗತ್ತಲಲ್ಲಿ ಯಾರು ಸದಾ ಎಚ್ಚರದಿಂದಿರುತ್ತಿದ್ದರೋ ಅಂಥವರು ಮಾತ್ರವೇ ತಮ್ಮ ಪ್ರಾಣ ಉಳಿಸಿಕೊಂಡು ತಮ್ಮ ವಂಶವನ್ನು ಮುಂದಿನ ಜನಾಂಗಕ್ಕೆ ದಾಟಿಸಲು ಸಾಧ್ಯವಾಗಿತ್ತು. ಆ ಆದಿಮಾನವನ ಕಾಲದ ಕೋಡಿಂಗ್ ಇವತ್ತಿಗೂ ನಿಮ್ಮ ಮಗುವಿನ ಮೆದುಳಲ್ಲಿ ಜೀವಂತವಾಗಿದೆ. ಅದಕ್ಕೆ ನೋಡಿ, ಕತ್ತಲಾದಾಗ ನಮ್ಮ ಮೆದುಳಿನ ಮೂಲೆಯಲ್ಲಿ ಕೂತಿರೋ ಆ ಹಳೇ ಜೀವ ಇದೆಯಲ್ಲ, ಅದು ಸುಮ್ನೆ ಆಟ ಆಡ್ತಿರಲ್ಲ. ಇದೇ ನಮ್ಮ ಪೂರ್ವಜರಿಂದ ಬಂದಿರೋ ಹಳೇ ಕಾಲದ ಬುದ್ಧಿ ಮೆದುಳಿನ ಒಂದು ಮೂಲೆಯಲ್ಲಿ ಕೂತು ಪಿಸುಗುಟ್ಟುತ್ತೆ, ಹುಷಾರಾಗಿರು, ಸುತ್ತಮುತ್ತ ಏನೋ ಅಪಾಯ ಕಾದಿರಬಹುದು. ಆವಾಗ ಭಯ ಅನ್ನೋದು ಗುಹೆಯ ಆಚೆ ಹೊಂಚು ಹಾಕ್ತಿದ್ದ ಕ್ರೂರ ಪ್ರಾಣಿ. ಇವಾಗ ಅದೇ ಭಯ ನಮ್ಮ ಮಂಚದ ಕೆಳಗೆ ಅವಿತುಕೊಂಡಿರೋ ದೆವ್ವದ ಹಾಗೆ ಕಾಡುತ್ತೆ.